ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ವಿನಯ್ ಅವರ ಶಿಫಾರಸಿನ ಮೇರೆಗೆ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀಮತಿ ಸಂಧ್ಯಾ ಮಂದಾರಿ ರವರಿಗೆ ನೇಮಕ ಮಾಡಲಾಗಿದೆ ಕಾರ್ಮಿಕ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಸಂಧ್ಯಾ ಮಂದಾರಿ ರವರಿಗೆ ನೇಮಕಾಂತಿ ಆದೇಶ ಪತ್ರ ನೀಡಿದರು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಶರೀಫ್ ರವರು ಉಪಸ್ಥಿತರಿದ್ದರು ಈ ದಿನ ನನ್ನನ್ನು ಕಾಂಗ್ರೆಸ್ ಕರ್ನಾಟಕದ ಕಾರ್ಮಿಕರ ಸಂಘಟನೆಯ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರುವ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಹಾಗೂ ಕೆ ಅವರಿಗೆ ನನ್ನ ತುಮ ಹೃದಯದಿಂದ ಅಭಿನಂದನೆಗಳು ಇಂದ ಪಕ್ಷ ನೀಡುವ ಎಲ್ಲ ಕಾರ್ಯಗಳಲ್ಲಿ ನಾನು